ರಾಮು, ಇಲ್ಲೆಲ್ಲ ನೋಡ್ತಾ ಇದ್ರೆ ನನ್ಗೆ ಇಲ್ಲೇ ಇರ್ಬೇಕನ್ಸುತ್ತೆ ರಾಮು. ಎಷ್ಟೊಂದು ಚೆನ್ನಾಗೈತಲ್ಲ ಇಲ್ಲೆಲ್ಲ ನೇಚರು.
ಹೌದು ಕಾರುಣ್ಯ, ಇನ್ನೂ ಎಷ್ಟು ಚೆನ್ನಾಗಿರೋ ಪ್ಲೇಸ್ ಇದೆ ಗೊತ್ತಾ? ಇದಿನ್ನೂ ಶುರು. ಎಷ್ಟೊಂದು ಚೆನ್ನಾಗಿದೆ ನೋಡು. ನಾನು ಯಾವಾಗಲೂ ಬರ್ತಾ ಇದ್ದೆ ಇಲ್ಲಿದ್ದಾಗ, ಆದರೆ ಇವಾಗ ನಿನ್ನ ಜೊತೆ ಬಂದಿರೋದಕ್ಕೆ ನನಗೇನೋ ಒಂಥರ ಖುಷಿ ಆಗ್ತಾ ಇದೆ ಕಾರುಣ್ಯ.
ನಾನು ಕನ್ಸಲ್ಲೂ ಅನ್ಕೊಂಡಿರಲಿಲ್ಲ ರಾಮು, ಈ ಥರ ಸ್ವಿಟ್ಜರ್ಲ್ಯಾಂಡಿಗೆ ಬರ್ತೀನಿ, ಪ್ಯಾರಿಸಿಗೆ ಬರ್ತೀನಿ, ಕೆನಡಾ, UK ಇಲ್ಲೆಲ್ಲ ಓಡಾಡ್ತೀನಿ ಅಂತ ಅನ್ಕೊಂಡೇ ಇರಲಿಲ್ಲ ನಾನು.
ನಿಜನೇ, ನಿಜ ನಿಜ, ಕನ್ಸಲ್ಲ ಇದು.
Ramu, I love you Ramu.
I love you too Karunya.
Thank you.
ನೀನು thank you ಅಂತ ಇರು, ನಿಮ್ಮಪ್ಪ ಅಲ್ಲಿ ಬೆಂಕಿ ಹಂಚ್ಕೊತಾ ಇರ್ತಾನೆ.
ಏ ಬಿಡು, ನಮ್ಮ ಅಪ್ಪ ಕತೆ ಏನು, ಎಷ್ಟು ದಿನ ಚೀರಾಡ್ತಾರೆ? ಒಂದು ವರ್ಷನ 2 ವರ್ಷನ, ಆಮೇಲೆ ಸೈಲೆಂಟ್ ಆಗ್ಬಿಡ್ತಾರಲ್ಲ.
ಅದು ಸರಿ ಅನ್ನು.
ರಾಮು ರಾಮು, ಅಲ್ಲಿ ಮಂಜು ಬೀಳ್ತೈತಲ್ಲ, ಆ ಪ್ಲೇಸ್ಗೆ ಹೋಗೋಣ ಬಾ ರಾಮು.
ಸ್ವೆಟರ್ ಬೇರೆ ತಂದಿಲ್ಲ.
ಏ ಇರ್ಲಿ ಬಾ ಹೋಗೋಣ ರಾಮು, ಒಂದು 15 ದಿವಸ ಹೋಗ್ಬಾರ್ದು ನಾವು.
15 ದಿವಸ ಅಲ್ಲದೆ ತಿಂಗಳಿರೋಣ ಬಾ.
ರಾಮು ಅಲ್ಲೋಡು ಅಲ್ಲೋಡು, ರೈಲ್ ಹೋಗ್ತಾ ಇರೋದು ಮಂಜೊಳಗೆ.
ಚೆನ್ನಾಗೈತಲ್ಲ?
ಹ್ಞೂ, ಎಷ್ಟು ಚೆನ್ನಾಗೈತೆ ನೋಡು ರಾಮು. ಅಲ್ಲೋಡು, ಆ ಕಡೆ ಎಲ್ಲ ಬರೀ ಮಂಜೆ. ಅಬ್ಬಬ್ಬ, ನಮ್ಮೂರೊಳಗೆ ಏನಾದರೂ ಇಷ್ಟು ಮಂಜು ಬಿದ್ದರೆ ಅಷ್ಟೇನಾ?
ಇವರೆಲ್ಲ ಈ ವಾತಾವರಣಕ್ಕೆಲ್ಲ ಹೊಂದ್ಕೊಂಡ್ಬಿಡ್ತಾರೆ ಕಾರುಣ್ಯ, ನಮ್ಮ ಥರ ಅಲ್ಲ.
ಅಬ್ಬಬ್ಬ, ಎಷ್ಟೊಂದು ಚಳಿ ಅಲ್ಲ ರಾಮು.
ಹ್ಞೂ ನೋಡು, ಅವರೆಲ್ಲ ಮಾಮೂಲಿ ಒಂದೊಂದು ಸ್ವೆಟರ್ ಹಾಕೊಂಡಿರೋದು. ನಾವು ಸ್ವಲ್ಪ ಚಳಿಗೆ ಹಿಂಗೆ ಅಂತ ಇದ್ರೆ ಅವ್ರು ಯಾವಾಗಲೂ ಇಲ್ಲೇ ಇರ್ತಾರಲ್ಲ.
ರಾಮು ರಾಮು, ರೈಲಿರೋ ಹತ್ರ ಹೋಗೋಣ ಬಾ ರಾಮು. ಎಷ್ಟೊಂದು ಚೆನ್ನಾಗೈತೆ ನೋಡು, ನಂಗಂತೂ ತುಂಬ ಖುಷಿ ಆಗ್ತೈತೆ ರಾಮು.
ನಡಿ ಹೋಗೋಣ ರೈಲಿರೋ ಹತ್ರ.
ನೋಡು ರಾಮು, ರೈಲು ಮಂಜೊಳಗೆ ಹೋಗ್ತಾ ಇರೋದು.
ಹ್ಞೂ ಅದೇ.
ರಾಮು, ಈ ರೈಲೊಳಗೆ ಹೋಗೋಣ.
ಕಾರುಣ್ಯ, ಆಲ್ಮೋಸ್ಟು ಇಲ್ಲೆಲ್ಲನೂ ಹಳ್ಳಿಗಳಿಗೆ ಬಸ್ಸು ವ್ಯವಸ್ಥೆ ಕಡಿಮೆ, ಈ ಥರ ರೈಲು ಹೋಗ್ತಾರೆ. ರೈಲೆಲ್ಲ ಜಾಸ್ತಿ ಓಡಾಡೋದು.
ಹೌದಾ?
ಹ್ಞೂ, ರೈಲೆಲ್ಲ ಜಾಸ್ತಿ ಓಡಾಡೋದು. ನಾನು ಓದ್ತಾ ಇದ್ನಲ್ಲ ಆವಾಗ ಬೇರೆ ಕಡೆ ಹೋಗ್ಬೇಕಂದ್ರೆ ರೈಲಲ್ಲೇ ಹೋಗ್ತಾ ಇದ್ದೆ. ನಮ್ಮ ಕಡೆ ಎಲ್ಲ ಆಪಲ್ಲು ಅಷ್ಟೊಂದು ದುಡ್ಡು ಕೊಟ್ಟು ತಗೊಂತೀವಿ. ಇಲ್ಲೆಲ್ಲನೂ ಆ ರೋಡ್ ಸೈಡಲ್ಲೆಲ್ಲ ಬಿದ್ದು ಅವೇ ಕೊಳ್ತು ಹೋಗ್ತವೆ, ಯಾರು ತಗೊಳ್ಳಲ್ಲ ಕಾರುಣ್ಯ. ನಮ್ಮ ಕಡೆ ಈ ಹುಣಸೆ ಮರ ಮತ್ತೆ ಹೊಂಗೆ ಮರ ಎಲ್ಲ ಹಾಕ್ತೀವಲ್ಲ, ಅದೇ ಥರ ಇಲ್ಲಿ ಆಪಲ್ಲು ಚೆರಿ ಗಿಡ ಎಲ್ಲ ಹಾಕಿರ್ತಾರೆ. ನಿಂಗೆ ಗೊತ್ತಾಗುತ್ತೆ ಬಾ, ಚೆರಿ ಗಿಡದ ಹತ್ರ ಎಲ್ಲ ಕರ್ಕೊಂಡು ಹೋಗ್ತೀನಿ. ಎಲ್ಲ ಕೆಳಗಡೆ ಬಿದ್ದು ಕೊಳ್ತೋಗ್ತಾ ಇದ್ರು ಯಾರು ತಗೊಳ್ಳಲ್ಲ, ಗಿಡದಲ್ಲೂ ತಗೊಳ್ಳಲ್ಲ.
ನಮ್ಮ ಕಡೆ ಕೆಜಿ ಆಪಲ್ಲು 350 400 ರೂಪಾಯಿ. ಆದರೆ ನೀನು ನೋಡಿದ್ರೆ ಇಲ್ಲಿ ಯಾರು ತಗೊಳ್ಳೋದೇ ಇಲ್ಲ, ಗಿಡದಲ್ಲಿ ಹಂಗೆ ಇರುತ್ತೆ ಅಂತ ಹೇಳ್ತಾ ಇದೆಯಾ?
ಹ್ಞೂ, ಯಾರು ಮುಟ್ಟಲ್ಲ.
ಮತ್ತೆ ನಡಿ ರಾಮು, ಆಪಲ್ ತೋಟಕ್ಕೆ ಹೋಗೋಣ.
ಸರಿ ಹೋಗೋಣ ಇರು. ನೋಡಿ ಇಲ್ಲೆಲ್ಲ ಒಂದು ಸ್ವಲ್ಪ ಆಟ ಆಡ್ಬಿಟ್ಟು ಆಮೇಲೆ ಹೋಗೋಣ.
ರಾಮು ರಾಮು, ರೈಲಲ್ಲೇ ಹೋಗೋಣ ರಾಮು.
ಹ್ಞೂ ಸರಿ.
ಓಹೋ ಹಿಮಾಲಯ,
ಓಹೋ, ಹಿಮಾಲಯದಲ್ಲೆಲ್ಲ ಇರೋದು ಸ್ವಿಟ್ಜರ್ಲ್ಯಾಂಡಲ್ಲಿ.
ಏ ನಮ್ಮ ಭಾರತದ ಹಾಡೇ ಬರುತ್ತೆ. ಓಹೋ ಹಿಮಾಲಯ ಶಿವನಿಗೂ ಗಿರಿಜಕ್ಕೂ ದೇವಾಲಯ, ನವವಧುವರರಿಗೆ ಪ್ರೇಮಾಲಯ.
ಸರಿ ಬಾ, ಹೊರಡೋಣ ಬಾ. ಸ್ಟ್ರಾಬೆರಿ ತೋಟ?
ಸ್ಟ್ರಾಬೆರಿ ತೋಟನೂ ಇಲ್ಲೇನ ಇರೋದು?
ಹ್ಞೂ, ಇನ್ನೇನು ಎಕರೆ ಎಕರೆಗೆ ಹಾಕಿರ್ತಾರೆ ಗೊತ್ತಾ ಸ್ಟ್ರಾಬೆರಿ ಎಲ್ಲನೂ. ಬಾ ಹೋಗೋಣ.
ಮತ್ತೆ ನಡಿ, ಮತ್ತೆ ಹೋಗೋಣ.
ನೀನು ಹುಷಾರಮ್ಮ, ತಾತನ್ ಬೇರೆ ಹುಷಾರು ಹುಷಾರನ್ನ ಬೆಳಗ್ಗೆ ಫೋನ್ ಮಾಡಿತ್ತು, ಹುಷಾರಪ್ಪ ಕಾರುಣ್ಯ ಅಂತ.
ಏ ನನಗೇನು ಆರಾಮಾಗಿದ್ದೀನಿ ನಡಿ.
ಮತ್ತೆ ನಡಿ ಹೋಗೋಣ.
ಚೈತನ್ಯ, ಚೈತನ್ಯ.
ಓ ಅಣ್ಣ, ಬರ್ರಿ ಬರ್ರಿ. ಚೆನ್ನಾಗಿದ್ದೀರಣ್ಣ?
ಹ್ಞೂ ಚೆನ್ನಾಗಿದ್ದೀರಮ್ಮ, ನೀವೆಲ್ಲ ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿದ್ದೀರಣ್ಣ, ಕೂತ್ಕೊಳ್ರಿ. ಚೈತನ್ಯ, ಏ ಪುಟ್ಟಿ ಪುಟ್ಟಿ ನೋಡಿ ಇಲ್ಲಿ ನಿಮ್ಮ ತಾತ ಬಂದಿರೋದು. ಕೂತ್ಕೊಳ್ರಿ. ಏನದು ಮಲ್ಕೊಂಡಿರ್ಬೇಕು. ಹ್ಞೂ ಚೈತನ್ಯ ಬಮ್ಮ, ಬಾ, ನಿಮ್ಮ ತಾತನ ಬಂದವನೇ, ಬಾ ಬಾ. ಅಣ್ಣ ಯಾವಾಗ ಬಂದೆ?
ಇವಾಗ ಬನ್ನಮ್ಮ, ಬಾಮ್ಮ. ಹೆಂಗಿದ್ದೀಯಮ್ಮ?
ಹ್ಞೂ ಚೆನ್ನಾಗಿದ್ದೀನಿ ಅಣ್ಣ. ಚೆನ್ನಾಗಿ ಒಳ್ಳೆಯಲ್ಲಪ್ಪ, ಪಾಪ ಬಂಗಾರದಂಥ ಮಗುವ, ಒಳ್ಳೆಯವಳು ಒಳ್ಳೆಯವಳು ಅಂದರೆ ಒಳ್ಳೆಯವಳಪ್ಪ.
ಮುಕ್ಕಾಗ ಉಸಿರು ಬಿಡಲ್ಲಪ್ಪ, ಬಂಗಾರದಂತ ಸೊಸೆ ಸಿಕ್ಕೋಳೆ.
ನಾಮಕರಣಮ್ಮ ವೈದೇಹಿಯಮ್ಮ ಬರಬೇಕು 2 ದಿವಸ ಮುಂಚೆಗೇ ಮನೆಯೆಲ್ಲರೂ. ಇಬ್ಬರು ಮಕ್ಕಳಿಗೂ ಒಂದೇ ಸತಿ ನಾಮಕರಣ ಮಾಡ್ತಾಯಿದ್ದೀರಿ. ನಾವು ಒಬ್ಬೊಬ್ರಿಗೂ ಒಂದೊಂದು ಸತಿ ಏನು ಅಂತ.
ಹ್ಞೂ ಬರ್ತೀರಿ ಅಣ್ಣ, ಬರ್ತೀರಿ. ಬೆಳಗ್ಗೆನೆ ಬಂದ್ಬಿಡ್ತೀರಿ, ನಾಮಕರಣ ಮುಗಿಸ್ಕೊಂಡು ಸಾಯಂಕಾಲ ಬರ್ತೀರಿ. ಚೈತನ್ಯಕ ಏನೋ ಇಷ್ಟ ಇಲ್ಲ, ಇಲ್ಲೇ ಇರ್ಬೇಕಂತಾನೆ ಇಷ್ಟ ಅವಳ್ಗ. ಹ್ಞೂ ಬೊಲೆ ಬೆಮ್ಮೆ ಬೀಳ್ತಾಳಣ್ಣ. ಮನೆ ಕೆಲಸ ಅಂದರೆ ಮನೆ ಜನ ಅಂತಂದರೆ ಬೊಲೆ ಗೌರವ, ಬೊಲೆ ಬೆಲೆ. ಅಬ್ಬಬ್ಬ, ನಾನೆಲ್ಲೂ ನೋಡಿಲ್ಲಪ್ಪ ಇಂಥ ಒಳ್ಳೆ ಹುಡುಗಿನ.
ಹೆಣ್ಮಕ್ಳು ಕೊಟ್ಟಿರೋ ಹತ್ರ ಚೆನ್ನಾಗಿದ್ರೆ ನಮಗೂ ಸಂತೋಷ ಅಲ್ಲೇನಮ್ಮ?
ಅದೇ ಅದೇ, ನಮಗೂ ಸಂತೋಷನೇ. ಇವಾಗ ಮಕ್ಕಳು ಬೇಕು ಬೇಕು ಅಂತ ಇದ್ದಣ್ಣ. ನಾನು ಹೇಳ್ದೆ, ಬೇಡಮ್ಮ, ಯಾವ ವಯಸ್ಸು ಕೊಳ್ಳೋಯ್ತು, ಇನ್ನೂ ಒಂದೆರಡು ದಿನ ಇರಲಿ, ಚೆನ್ನಾಗಿರು ನೀನು, ಆರೋಗ್ಯವಾಗಿರುವ, ಆಮೇಲೆ ಮಕ್ಕಳು ನೋಡೋಣ ಅಂತ. ನಮ್ಗೆ ಅವಳು ಮುಖ್ಯ ಅಣ್ಣ, ಮಕ್ಕಳು ಮುಖ್ಯ ಅಲ್ಲ, ಅವಳು ಮುಖ್ಯ.
ಇಲ್ಲಮ್ಮ, ಚಿಕ್ಕ ವಯಸ್ಸಿಗೆ ಮಕ್ಕಳಾಗ್ಬಿಟ್ರೆ ಚೆನ್ನಾಗಿರ್ತದೆ. ವಯಸ್ಸಾದ್ಮೇಲೆ ಮಕ್ಕಳಾದ್ರೆ ಏನು ಲಕ್ಷಣ ಇರ್ತದೆ? ಬೇಡ ಬೇಡ, ಇವಾಗೇನೆ ಒಂದು ಮಗು ಆಗ್ಬಿಟ್ರೆ ಚೆನ್ನಾಗಿರ್ತದೆ. ಆಗಲಿ ಆಗಲಿ.
ಅಣ್ಣ ಊಟ ಮಾಡ್ತೀಯಾ? ಕಾಫಿ?
ಇಲ್ಲಮ್ಮ, ಎಲ್ಲ ಮುಗಿಸ್ಕೊಂಡೆ ಬನ್ನಿ. ಇಲ್ಲೇ ಇದ್ನಲ್ಲ ರಾಮು ಮನೆಗೆ, ಎಲ್ಲ ಮುಗಿಸ್ಕೊಂಡು ಬಂದೆ.
ಹೋಗಿರಲಿಲ್ಲ?
ಹ್ಞೂ, ಇಲ್ಲ ಹೋಗಿರಿಲ್ಲಮ್ಮ. ರಾಮು ಅವರು ಅಮೇರಿಕಾಗೆ ಹೋದ್ರಲ್ಲ, ಹೇಳೋದು ಫೋನ್ ಮಾಡಿರ್ಬೇಕಲ್ಲ ನಿಂಗೆ.
ಹ್ಞೂ ಅಣ್ಣ, ಹ್ಞೂ ಅದೇ ನಿದ್ದಕ್ಕಿದ್ದಂಗೆ ರಾಮು ಅಮೇರಿಕಕ್ಕೆ ಹೊರಟ್ಬಿಟ್ಟಿರೋದ.
ಅದು
ಸುಮ್ಮನೆ ಅತ್ತೆ, ಸುಮ್ಮನೆ ನಮ್ಮ ರಾಮು ಅಣ್ಣ ಅಲ್ಲೇ ಓದ್ತಾ ಇದ್ನಲ್ಲ, ಅದಕ್ಕೆ. ಹ್ಞೂ ಹೋಗೋಣ, ಏನೋ ಕೆಲಸ ಇರಬೇಕು ಅದಕ್ಕೆ ಹೋಗೋಣ.
ಹ್ಞೂ, ಅದೇ ಅದೇ, ಏನೋ ಕೆಲಸ ಇರಬೇಕು ಹೇಳ್ತಾರೇನಮ್ಮ ಇವಾಗಿನ ಕಾಲದಾಗಿನ ಮಕ್ಕಳು.
ಹೇಳಿದ ಮಾತು ಕೇಳಲ್ಲ ಅಣ್ಣ, ಇವಾಗಿನ ಮಕ್ಕಳು ಕೇಳಲ್ಲ ಅಂದರೆ ಕೇಳಲ್ಲ, ಏನು ಮಾಡೋಕ್ಕಾಗಲ್ಲ, ಅವ್ರು ಹಾಕಿದ ತಾಳಕ್ಕೆ ಕುಣಿಬೇಕು ನಾವು. ಹ್ಞೂ ಹೋಗಮ್ಮ ಚೈತನ್ಯ, ಕಾಫಿ ಮಾಡ್ಕೊಂಬ ಹೋಗು. ಇಷ್ಟೊತ್ತು ಮಲ್ಕೊಂಡಿದ್ಲಣ್ಣ, ಇವಾಗ ಎಬ್ಬರಿಸ್ದೆ, ಯಾಕೋ ಸುಸ್ತಾಗದೆ ಅಂತಂದ್ಲು ರಾತ್ರಿ. ಅದಕ್ಕೆ ನಾನೇ ಬೆಳಗ್ಗೆ ಎದ್ದು ಟಿಫನ್ ಮಾಡಿ ಮಧ್ಯಾಹ್ನಕ್ಕೆ ಅನ್ನ ಸಾರು ಮಾಡಿ ಎಲ್ಲ ಇಕ್ಕಿ ಇವಾಗ ಎಬ್ಬರಿಸಿದ್ನಿ. ನೀನು ಬರ್ದಿಲ್ಲ ಬರೀಲ್ಲ ಅಂದಿದ್ರೆ ಎಬ್ಬರಿಸ್ತಾನೆ ಇರಲಿಲ್ಲ, ಮಲ್ಕೊಂಡಿರೋಳು ಪಾಪ. ಮಲ್ಕೊಳ್ಳಿ ಮಲ್ಕೊಳ್ಳಿ.
ಚೈತನ್ಯ ಇರಲಿ ಇರಲಿ, ಏನು ಮಾಡೋಕ್ಕಾಗಲ್ಲಮ್ಮ, ಏನು ಮಾಡೋಕ್ಕಾಗಲ್ಲ.
ಅಣ್ಣ ಏನಣ್ಣ?
ಅಲ್ಲ, ರಾಮು ಹೋದ್ನಲ್ಲ, ಅದೇ ನೀವು ಹೇಳಿಲ್ಲ ಅಂದ್ರಲ್ಲ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀನಿ.
ಹ್ಞೂ ಅದೇ ಅದೇ, ನೀವೇನು ಯೋಚನೆ ಬೀಳ್ಬೇಡಣ್ಣ, ಚೆನ್ನಾಗೇ ನೋಡ್ಕೊತಾ ಇದ್ದೀನಿ. ಹ್ಞೂ ಒಂದೊಂದು ದಿವಸ ಅಡುಗೆ ನಾನೇ ಮಾಡ್ತೀನಿ, ಇಲ್ಲ ಒಂದೊಂದು ದಿವಸ ಆ ಹುಡುಗಿನೂ ಮಾಡ್ತಾಳೆ. ಹೆಚ್ಚಾಗಿ ನಾನೇ ಮಾಡೋದು, ಅವಳ ಕೈಲೇನು ಕೆಲಸ ಮಾಡ್ಸಲ್ಲ.
ಇಲ್ಲ, ಮಾಡ್ತಾಳೆ ಬಿಡಮ್ಮ, ಅದೇನು ತೊಂದರೆ ಇಲ್ಲ, ನಮ್ಮ ಮಗು ಮಾಡ್ತಾಳೆ.
ನಿಮ್ಮ ಮನೆಗ್ಲಾಗೆಲ್ಲ ಹೆಣ್ಮಕ್ಳಿಗೆ ಭಾಗ ಕೊಡಲ್ಲ ಅಣ್ಣ, ನಮ್ಮ ಮನೆಗೆ ನಾವು ಕೊಡ್ತೀರಿ ಭಾಗ. ನನ್ನ ಮಗಳಿಗೆ ಒಂದು ಭಾಗ ಕೊಟ್ಬಿಟ್ಟಿತ್ತೀರಿ. ನಾವು ಮುಂಚೆ ಮನೆ ಇದ್ರಲ್ಲ, ನೀವು ಫಸ್ಟ್ ಬಂದಾಗ ಆ ಮನೆ ನನ್ನ ಮಗಳಿಗೆ ಕೊಟ್ಬಿಟ್ಟಿದ್ರಿ. ನಿಮ್ಮ ಮನೆಗ್ಲಾಗ ಹೆಣ್ಮಕ್ಳಿಗೆ ಭಾಗ ಕೊಡಲ್ಲ?
ಕೊಡ್ತೀರಮ್ಮ, ಕೊಡ್ತೀರಿ. ಇವಾಗಿನ ಕಾನೂನು ಪ್ರಕಾರ ನಾವು ಇಷ್ಟಪಟ್ಟು ಕೊಟ್ಟರೆ ಇಸ್ಕೊಬೋದು, ಇಲ್ಲಾಂದರೆ ಕೊಡೋಂಗಿಲ್ಲ. ನಾನು ಕೊಡ್ತೀನಿ, ನನ್ನ ಮೊಮ್ಮಕ್ಕಳಿಗೆ ಇಬ್ಬರಿಗೂ ಕೊಡ್ತೀನಿ.
ಹ್ಞೂ ಅದೇ ಅದೇ, ಕೊಡ್ತಿದ್ರೆ ಆಗ್ತದೇನಣ್ಣ ಪಾಪ. ಏನು ಕೊಡ್ತೀರಣ್ಣ? ದುಡ್ಡು ಕೊಡ್ತೀರಾ ಇಲ್ಲ ಜಮೀನು ಕೊಡ್ತೀರಾ? ಇಲ್ಲ ಬೆಂಗಳೂರಾಗ ನಿಮ್ಮ ಒಂದೆರಡು ಅಪಾರ್ಟ್ಮೆಂಟ್ಗಳವಂತೆ, ಅವು ಕೊಡ್ತೀರಾ?
ಇಲ್ಲಮ್ಮ, ಇಲ್ಲ ಇಲ್ಲ, ಅವು ಮಕ್ಕಳಿಗಂತ ಭಾಗ ಇಕ್ಬಿಟ್ಟಿದ್ದೀನಿ. ಇವಾಗ ನಮ್ಮ ರಾಮು ಅವನಲ್ಲ, ನಮ್ಮ ರಾಮು ಮನೆನ ಚೈತನ್ಯಕ್ಕೆ ಹೆಸರಿಗೆ ಬರ್ಕೊಟ್ಬಿಡ್ತೀನಿ.
ಓ ಹೌದಾ?
ಸರಿ ಅಣ್ಣ, ಆಯ್ತು. ಅದು ದೊಡ್ಡದಾಗಿ ಇರ್ಬೇಕಲ್ಲ ಮನೆ.
ಕೆಳಗಿನ ಪೋರ್ಷನಾಗ ರಾಮು ಅವನೇ, ಮ್ಯಾಲಿನ ಪೋರ್ಷನು ಬಾಡಿಗೆ ಕೊಟ್ಟಿದ್ದೀರಿ. ಆಮೇಲೆ ಆಫೀಸ್ಗಳಂತ ಇದ್ವು, ಅದನ್ನು ಕೆಳಗಡೆ ಎಲ್ಲ ಚೌಟ್ರಿ ಮಾಡಿಬಿಟ್ಟಿದ್ದೀರಿ. ಚೌಟ್ರಿ ಮೇಲೆ ನಾನು ಚಿಕ್ಕ ಮೊಮ್ಮಗನ ಆಶಂಕರ್ನು ಅವನ್ಕ ಮನೆ ಕಟ್ಟಿಸ್ಬೇಕು ಅಂತ ಇದ್ದೀನಿ. ಕಟ್ಟಿಸ್ಬಿಟ್ಟು ಅವ್ನು ಕೊಟ್ಬಿಡ್ತೀನಿ ಅದು.
ಚೌಟ್ರಿ ಯಾರ ಹೆಸ್ರಿಗೆ ಮಾಡ್ಕೊಡ್ತೀರಾ?
ಅದೆಲ್ಲ ನಮ್ಮ ರಾಮು ಹೆಸ್ರಿಗೆ. ಇಲ್ಲಿಂದ ನಮ್ಮ ಹೆಸ್ರಾಗ ಏನೂ ಇಲ್ಲಮ್ಮ, ಇಲ್ಲಿಂದೆಲ್ಲ ನಮ್ಮ ರಾಮು ಹೆಸ್ರಾಗೆ ಇರೋದು.
ಹೌದಾ? ಸರಿ ಅಣ್ಣ, ಆಗ್ಬೋದು ಆಗ್ಬೋದು. ಈ ಮನೆಯವರು ಅಷ್ಟು ಚಿಕ್ಕದನ್ಸಿಲ್ಲ ಅಣ್ಣ, ರಾಮು ಇರೋ ಮನೆ?
ಏನಿಲ್ಲಮ್ಮ, ಚಿಕ್ಕದೇನಿಲ್ಲ.
ಊರಾಗ ಜಮೀನು ಅಣ್ಣ? ಇಲ್ಲಿನ ಮನೆ ಅಷ್ಟೇನಾ? ಜಮೀನೇನಿಲ್ಲ? ಜಮೀನು ಕೊಡಲ್ಲ ಹೆಣ್ಮಕ್ಳಿಗೆ ಭಾಗ?
ಜಮೀನು ಇವಾಗ ಚಿಕ್ಕಯ್ಯಮ್ಮನ್ಕ ಒಂದು ಗಂಡು ಮಗು ಅದಲ್ಲಮ್ಮ, ಆ ಮಗುಗೆ ಭಾಗ ಹೋಗ್ಬೇಕಲ್ಲ. ಜಮೀನೆಲ್ಲ ಅವನ್ಗೆ ಹೋಗ್ತದೆ, ಜಮೀನು ಅವನ ಹೆಸ್ರಿಗೆ ಹೋಗ್ತದೆ. ಇಲ್ಲಿನ ಮನೆ ಮಾತ್ರ ನಮ್ಮ ಚೈತನ್ಯ ಕೊಡ್ತೀನಿ. ಸ್ನೇಹ ಏನು ಕೇಳ್ತಾಳೆ ನೋಡೋಣ. ಜಮೀನು ಅವನಿಗೆ ಕೊಡಬೇಕಲ್ಲಮ್ಮ.
ಹಂಗೆ ಹೆಂಗಾಗ್ತದಣ್ಣ? ಈ ಅಮ್ಮನು ದೊಡ್ಡಂತಿಯಲ್ಲ, ದೊಡ್ಡಂತಿಗೂ ಇಬ್ಬರು ಹೆಣ್ಮಕ್ಳೆಲ್ಲ, ಇವ್ರಿಗೆ ಕೊಡಬೇಕಲ್ಲ ಜಮೀನೆಲ್ಲನೂ.
ಈ ಸದ್ಯಕ್ಕೆ ಮನೆ ಅಂತ ಅನ್ಕೊಂಡಿದ್ರಮ್ಮ, ಜಮೀನು ದಿನ ಏನು ನಿರ್ಧಾರ ಮಾಡಿಲ್ಲ. ನಿರ್ಧಾರ ಮಾಡಿಬಿಟ್ಟು ಆಮೇಲೆ ಹೇಳ್ತೀನಿ.
ಹ್ಞೂ ಸರಿ ಅಣ್ಣ, ಆಗ್ಬೋದಣ್ಣ ಆಗ್ಬೋದಣ್ಣ. ಬಿರಿನ ಆದಷ್ಟು ಬಿರಿನ ಏನೋ ನಿರ್ಧಾರ ಮಾಡಿ ತಿಳಿಸ್ರಿ.
ಸರಿನಮ್ಮ, ಆಯಿತು. ಚೈತನ್ಯ, ಒಂದೆರಡು ದಿವಸ ಮುಂಚೆಗನೆ ಬಮ್ಮ.
ಹಾಂ ಹ್ಞೂ ಅಣ್ಣ, ಬರ್ತೀನಿ. ಎಲ್ಲಣ್ಣ ಇಲ್ಲಿ ಅವರ ಮಾವನು ಅವ್ರ ಯಜಮಾನು ಇಬ್ಬರು ಬೆಳಗ್ಗೆನೇ ಆಸ್ಪತ್ರೆಗೆ ಹೋಗ್ತಾರೆ. ಟಿಫನ್ ಮಾಡ್ಕೊಡ್ಬೇಕು, ಅವಳಿಗೆ ತರಕಾರಿ ಗಿರ್ಕಾರಿ ಹಚ್ಕೊಡೋದು ಏನಾನ ಮಾಡೋದು ಮಾಡಿದ್ರೆ ನಾನು ಬಿರಿ ಬಿರಿ ಮಾಡ್ತೀನಿ. ಬೆಳಗ್ಗೆನೇ ಬಂದ್ಬಿಡ್ತೀರಿ ಬಿಡ್ರಿ, ನಾವೆಲ್ಲ ಒಂದು 5 ಗಂಟೆ 6 ಗಂಟೆಗೆಲ್ಲ ಬಂದ್ಬಿಟ್ಟು ಹತ್ತಕ್ಕೆ ಸಾಯಂಕಾಲ ವಾಪಸ್ ಬರಬೇಕು.
ಇಲ್ಲ, ಚೈತನ್ಯನ ಒಂದು ದಿವಸ ಹಂಗೆ ಮುಂಚೆನೆ ಕಳ್ಸ್ಕೊಡಮ್ಮ.
ನೋಡೋಣ ನೋಡೋಣ ಅಣ್ಣ, ನೋಡೋಣ. ಇಲ್ಲ ಯಾಕಂದರೆ ಮನೆಗೇನು ಕೆಲಸ ಮಾಡೋರಿಲ್ಲ, ನೋಡೋಣ.
ಸರಿನಮ್ಮ ಚೈತನ್ಯ, ಬರೋಣ. ಕಾರ್ಡ್ಗಳೆಲ್ಲ ಕೊಡಬೇಕು.
ಹ್ಞೂ ಸರಿ ಅಣ್ಣ, ಹೋಗ್ಬಣ. ಇಲ್ಲ ಕಾಫಿ ಕೊಳ್ಳ?
ಕಾಪಿ ಏನು ಬೇಡಮ್ಮ, ಬೇಡ ಬೇಡ ಕಾಪಿ. ಸರಿ ಬರೋಣಮ್ಮ.
ಹ್ಞೂ ಸರಿ ಅಣ್ಣ, ಹೋಗ್ಬಣ.
ಚೈತನ್ಯ ಬರೋಣಮ್ಮ.
ಹ್ಞೂ ಅಣ್ಣ, ಅದ್ಯಾವುದೋ ಒಂದಿಷ್ಟಾಗಲ ಮನೆ ಕೊಡ್ತಾನಂತ ಮನೆ. ಹ್ಞೂ ಅಪಾರ್ಟ್ಮೆಂಟ್ ಒಂದು ಕೊಡ್ತಾನೇನೋ ಅಂತ ನಾನು ಅನ್ಕೊಂಡ್ರೆ ಮನೆ ಕೊಡ್ತಾನಂತ ಮನೆ. ಅಣ್ಣ, ನಮ್ಮ ಅತ್ತೆ ಮಾತಾಡ್ದಕ್ಕೆ ನೀನೇನು ಬೇಜಾರು ಮಾಡ್ಕೊಂಬೇಡಣ.
ಇರಲಿ ನಮ್ಮ, ಇರಲಿ, ಏನು ಮಾಡೋಕ್ಕಾಗಲ್ಲ, ಪ್ರಪಂಚಕ್ಕೆ ಬಂದ್ಬಿಟ್ಟದೆ, ಏನು ಮಾಡೋಕ್ಕಾಗಲ್ಲ. ಆ ಅಮ್ಮನ ಕೊದ್ದೆ ಅಮ್ಮನ ಮಾತಾಡಿದ್ಲು, ಅದಕ್ಕೆಲ್ಲ ಬೇಜಾರು ಏನಕ್ಕೆ? ಏನು ಬೇಜಾರಿಲ್ಲ. ಸರಿ ನೀನು ಹೋಗಮ್ಮ, ನಾನು ನೀನು ಹೊರಡ್ತೀನಿ. ಆಗ ಡ್ರೈವರ್ ಕಾರ ಕಾಯ್ತಾನೆ ಅವನೇ.
ಹ್ಞೂ ಸರಿ ಅಣ್ಣ, ಆಯಿತು.
ಒಂದೆರಡು ದಿವಸ ಮುಂಚೆನೇ ಬಮ್ಮ.
ನಾನು ಬರ್ತೀನಿ ಅಣ್ಣ, ಬರ್ತೀನಿ. ಸ್ನೇಹ ಇಲ್ಲಿಗೆ ಬಂದಿದ್ಲಣ್ಣ, ಬೈದು ಕಳ್ಸಿದ್ದೀನಿ.
ಮಲ್ಲೇಶಿವರಮ್ಮನು ಫೋನ್ ಮಾಡಿದ್ಲು, ನಾನು ನೋಡ್ಕೊಂತೀನಿ ಬಿಡು, ಅದನ್ನೆಲ್ಲ ನಾನು ನೋಡ್ಕೊಂತೀನಿ. ಹಾಂ.
ಹ್ಞೂ ಸರಿ ಅಣ್ಣ. ಯಾಕತ್ತೆ ತಿಂದಿದ್ದು ಅರ್ಥ ಇಲ್ಲ ನಿಮಗೆ? ಅರ್ಥ ಇಲ್ಲ? ಬಾಯಿ ಮುಚ್ಕೊಂಡು ನಿಂದು ಎಷ್ಟು ಅಷ್ಟು ನೋಡ್ಕೊಬೇಕು. ನೀನು ಯಾರು? ನೀನು ಯಾರು ಆಸ್ತಿ ಕೊಡು ಅಂತ ಕೇಳಕ್ಕೆ? ನಿಮ್ಮ ಅಪ್ಪನ ಮನೆದು ಆಸ್ತಿ, ಇರೋ ಆಸ್ತಿ ಎಲ್ಲ ನನಗೆ ಕೊಟ್ಬಿಟ್ರೆ ಇರೋ ಗಂಡು ಮಕ್ಕಳು ನನ್ನ ದೇಶ ಅಂತ ಕಳ್ಸೋದಾ? ನಿಂದು ಯಾಕೋ ಜಾಸ್ತಿ ಆಯ್ತು. ಮನೆಗೆ ದೊಡ್ಡವರಲ್ಲ ಅಂತ ಮರ್ಯಾದೆ ಕೊಡ್ತಾ ಇದ್ರೆ ಏನು ನಿಂದು ಗಾಂಚಲಿ? ಹಾಂ, ನಮ್ಮ ಮನೆಯವ್ರು ಯಾರನ್ನ ಬರಲಿ ಆಸ್ತಿ ಆಸ್ತಿ ಅಂತ ಸಾಯ್ತಾ ಇರ್ತೀಯಾ? ಎಷ್ಟು ಕೊಟ್ಟಿದ್ಯಾ ನೀನು ನಮ್ಮ ಮನೆಯವ್ರಿಗೆ ಆಸ್ತಿ? ಎಲ್ಲ ಆಸ್ತಿ ನಮಗೆ ಕೊಟ್ಬಿಟ್ಟು ಅವ್ರು ಇರೋ ಗಂಡು ಮಕ್ಕಳನ್ನ ಕಳ್ಸ್ಬಿಡ್ಲಿ ಎಲ್ಲಾದ್ರೂ. ನಿನ್ನ ಆಸ್ತಿ ಎಲ್ಲ ನಿನ್ನ ಮಗಳು ಕೊಡು ನೋಡೋಣ, ಕೊಡ್ತೀಯನೋ? ಎಲ್ಲ ಆಸ್ತಿನೂ ನನ್ನ ಮಗಳು ಕೊಟ್ಬಿಟ್ಟೆ ನನ್ನ ಮಗನ ಎಲ್ಲಿ ಕಳ್ಸಿ? ಹಂಗೆ ಹಂಗೆ ನಮ್ಮ ಮನೆಗೂ ಸುಮ್ಮನೆ ಬಾಯಿ ಮುಚ್ಕೊಂಡು ಇದ್ದೋ ಸರಿ, ಮರ್ಯಾದೆ ಕೊಡೋಷ್ಟು ಕೊಡ್ತೀನಿ. ನೀನು ತಿಕ್ಕ ಗಾಂಚಲಿ ಮಾಡಿದಿ ಅಂದ್ರೆ ನೋಡು, ಆಮೇಲೆ ನನ್ನ ಬಾಯಿಗೆ ಕೆಟ್ಟ ಮಾತು ಬಂದ್ಬಿಡ್ತವೆ. ನಾವು ಹಳ್ಳಿಯವರೇ ಪಕ್ಕ ಮಾತಾಡಕ್ ಬರ್ತೈತೆ. ಏನೋ ದೊಡ್ಡವರಲ್ಲ ಅಂತ ಮರ್ಯಾದೆ ಕೊಟ್ರೆ ಏನು ನಿಂದು?
ನಮ್ಮ ಅಣ್ಣ ಬಂದಿರೋದೇ ಅಪರೂಪ, ಅದ್ರ ತಲೆ ಎಲ್ಲ ಆಡ್ತಾಳೆ. ಆಸ್ತಿ ಅಂತ ಆಸ್ತಿ, ಯಾವ ಆಸ್ತಿನೂ ಕೊಡಲ್ಲ. ಏನ್ ಮಾಡ್ತೀಯ ನೀನು? ಏನ್ ಮಾಡ್ತೀಯ ನೀನು? ಹಬ್ಬಬ್ಬಬ್ಬಬ್ಬ, ಮುಕ್ಕಾಗ ಉಸಿರು ಬಿಡ್ತಾರಿಲ್ಲ. ಏನೇ ಈ ಬಾಯಿ ತಿರುಗಿಸ್ತಾ ಇದೀಯ ನೀನು? ಬರ್ಲಿಲ್ಲ ನಿಮ್ಮ ಯಜಮಾನು ನಿಮ್ಮ ಮಾವನು, ಹೇಳ್ತೀನಿ. ಹೇಳು ಹೇಳು, ನೀನೇ ಹೇಳು ಬಾಯ್ ಬಿಟ್ಟು. ನಾನು ಹೇಳ್ತೀನಿ ನೀನು ಮಾಡಿರೋ ಕಚಡ ಕೆಲಸಕ್ಕೆ. ನಮ್ಮ ತಾತನ್ ಬರೋದೇ ಅಪರೂಪ, ಬಂದಿದ್ರೆ ಏನಪ್ಪ ಹೆಂಗಿದ್ಯಪ್ಪ ಏನಂತ ಕಷ್ಟ ಸುಖ ಪ್ರೀತಿಯಿಂದ ಮಾತಾಡೋದು ಬಿಟ್ಬಿಟ್ಟು ಆಸ್ತಿ ಯಾವಾಗ ಕೊಡ್ತೀರಾ, ಅದ್ಯಾವಾಗ ಕೊಡ್ತೀರಾ, ಇದ್ಯಾವಾಗ ಕೊಡ್ತೀರಾ? ನಿಮ್ಮ ಅಪ್ಪನ ಮನೆಯಿಂದ ತಂದಿದ್ಯಾ? ನಿಮ್ಮ ಅಪ್ಪನ ಮನೆಯಿಂದ ನೀನು ಎಷ್ಟು ಹೊತ್ಕೊಂಡ್ಬಂದಿದ್ಯಾ? ಎಷ್ಟಮ್ಮ ಹೊತ್ಕೊಂಡ್ಬಂದಿದ್ಯಾ ನೀನು? ನನಗೆ ಅದ್ರ ಜವಾಬ್ ಮಾತಾಡ್ತಾ ಇದೀಯಾ? ಲೇ, ಇದು ನಂದು ಮನೆ, ನಂದು ಮನೆ ಇದು, ನಿನ್ನ ಮನೆನೇ, ನನ್ನ ಮನೆ ಅಂತ ನಾನು ಹೇಳಿಲ್ಲ. ನಾನು ಹೇಳ್ತಾ ಇರೋದು ಏನು, ಫಸ್ಟು ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋ. ನಮ್ಮ ತಾತನ ಸುತ್ತಮುತ್ತ ಊರಲ್ಲೆಲ್ಲ ಕೈ ಮುಗಿತಾರೆ ಅಂಥವನು ನಮ್ಮ ತಾತನು. ಅಂಥವನ್ನ ಕೇಳಬಾರ್ದು ಪ್ರಶ್ನೆಗಳು ಕೇಳ್ತೀಯಲ್ಲ ನೀನು, ಜಮೀನು ಕೊಡು ಆಸ್ತಿ ಕೊಡು ಅಂತ. ಹಾಂ, ನಿನ್ನ ಬೆಲೆ ನೀನೇ ಕೇಳ್ಕೊಂತ ಇದೀಯಾ? ನೀನೇ ಕೇಳ್ಕೊಂತ ಇದೀಯಾ ನಿನ್ನ ಬೆಲೆ? ಏಯ್, ನೀನು ಗೀನು ಅಂತ ಮಾತಾಡಬೇಡ, ಮರ್ಯಾದೆ ಮರ್ಯಾದೆ ಕೊಟ್ಟು ಮಾತಾಡೋ. ಏನ್ ನೀನು ಅಂತ ಇದೀಯಾ? ನಿನಗೇನು ಮರ್ಯಾದೆ ಕೊಡೋದು ನಾನು? ನಿನಗೇನು ಹೇಳಿ ಮರ್ಯಾದೆ ಕೊಡೋದು? ಹೊಸಲು ತುಳ್ಕೊಂಡು ದೊಡ್ಡ ಮನುಷ್ಯರು ಮನೆ ಒಳಗೆ ಬನ್ನಲ್ಲ, ಮಾತಾಡೋಣಪ್ಪ ಅನ್ನೋ ಇದಿಲ್ದಿರ ಆಸ್ತಿ ಆಸ್ತಿ ಅಂತ ಕೇಳ್ತಾ ಇದೆಯಲ್ಲ ನೀನು. ಯಾಕೆ ಕೊಡ್ಬೇಕು ಆಸ್ತಿ? ಯಾಕೆ ಕೊಡ್ಬೇಕು? ನಿಮ್ಗೇನು ಗತಿ ಇಲ್ಲ? ಗತಿ ಇಲ್ಲ ನಿಮಗೆ? ನನಗೆ ಎದುರು ತಿರುಗಿ ಮಾತಾಡೋಷ್ಟು ದೊಡ್ಡೋಳಾಗಿದ್ಯಾ ನೀನು? ಒಂದು ನಿಮಿಷ ನೀನು ಈ ಮನೆಗಿರಂಗಿಲ್ಲ. ನಡಿ ಆಚೆಗೆ, ನಡಿಬೇಕು ಆಚೆಗೆ. ನಾನು ನಿನ್ನ ನಂಬ್ಕೊಂಡು ಈ ಮನೆಗೆ ಬಂದಿಲ್ಲ, ಹರ್ಷ ನಂಬ್ಕೊಂಡು ನಾನು ಈ ಮನೆಗೆ ಬಂದಿರೋದು. ಹರ್ಷ ಹೇಳಿ ಮನೆಯಿಂದ ಆಚೆ ಹೋಗುವಂತ, ಆವಾಗ ಗೊತ್ತೀನಿ ನಾನು ಆಚೆ. ನೀನು ಹೇಳಿದ ತಕ್ಷಣ ನಾನು ಆಚೆ ಹೋಗಲ್ಲ. ಯಾವನವನು ಯಾವನವನು? ನಾನು ಸಾಕಿ ಬೆಳೆಸಿರೋದು ನನ್ನ ಮಗನ್ನ. ನಾನು ಹೇಳ್ದಂಗೆ ಅವನು ಕೇಳೋದು. ನಿನಗೆ ಒಂದು ನಿಮಿಷ ಈ ಮನೆಗೆ ಜಾಗ ಇಲ್ಲ, ನಡಿ. ಎಲ್ಲೋತೈತೆ ಬುದ್ಧಿ? ಅಮ್ಮನಂತೆ ಮಕ್ಕಳು ನೂಲ್ನಂತೆ ಸೀರೆ ಅಂತ. ಅತ್ತೆ ನಾಲ್ಕೆ ಬಿಗಿಟ್ ಮಾತಾಡುತ್ತೆ. ಏನಂತ ಮಾತಾಡ್ತಾ ಇದೀಯ ನೀನು? ಏನ್ ನೋಡಿದ್ಯಾ? ಏನಂತ ಮಾತಾಡ್ತಾ ಇದೀಯ ನೀನು? ಅದಕ್ಕೆ ನಿನ್ ತಂಗಿ ಗಂಡ ಮನೆ ಬಿಟ್ಬಿಟ್ಟು ಓಡ್ ಬಂದಿರೋದು, ನಿಮ್ಮ ಅಪ್ಪನ ಇನ್ನೊಂದು ಮದುವೆ ಆಗಿರೋದು. ಓಹೋ, ಹೇಳಿದ್ರೆ ನಿಮ್ಮ ಸಂಸಾರದ ಇಷ್ಟುದ್ದಾದಲ್ಲಿ ಇಷ್ಟು ತಿರುಗಿ ಮಾತಾಡ್ತೀಯ ನನ್ನ ಹತ್ರ? ಬಾಯಿ ತಿರುಗಿಸ್ತೀಯ ನನ್ನ ಹತ್ರ? ಹಾಂ, ನನ್ನ ತಂಗಿ ಇನ್ನೂ ಅವಳು ಚಿಕ್ಕೋಳ, ಅವಳು ಹುಡುಗಾಟ, ಏನೂ ಗೊತ್ತಾಗಲ್ಲ. ನಮ್ಮಪ್ಪನು ಮಾಡಿದ ಕೆಲಸ ಯಾರು ಪ್ರಪಂಚದಾಗ ಮಾಡಿದ ಕೆಲಸ ನಮ್ಮಪ್ಪನ ಮಾಡಿಲ್ಲ, ಆಯ್ತಾ? ಮಾಡ್ಕೊಂಡೆ ಬಿಡು, ಅದಕ್ಕೇನಂತೆ. ಲೇಯ್, ನನಗೆ ಎದುರು ಜವಾಬ್ ಮಾತಾದ್ಮೇಲೆ ನೀನು ಒಂದು ನಿಮಿಷ ಈ ಮನೆಗೆ ಇರಂಗಿಲ್ಲ. ನಡಿ ಆಚೆಗೆ, ನಡಿ ಆಚೆಗೆ. ನಿನ್ಗೆ ಆವಾಗನೇ ಹೇಳಿದ್ನಲ್ಲ, ನಿನ್ನ ನಂಬ್ಕೊಂಡು ನಾನು ಬಂದಿಲ್ಲ, ಹರ್ಷ ನಂಬ್ಕೊಂಡು ಬಂದಿರೋದು ಅಂತ. ಹರ್ಷ ಹೇಳ್ಬೇಕು ಮನೆಯಿಂದ ಆಚೆ ಹೋಗು ಅಂತ, ನೀನ್ ಹೇಳೋದಲ್ಲ. ಮಾನವಾಗಿ ಈಚೆಗೆ ಬಂದ್ಬಿಡೆ, ಈಚೆಗೆ ಬಾ ಮಾನವಾಗೆ.
ಏನು ಇವಳು ಇಷ್ಟು ಜೋರು ಜೋರಾಗಿ ಮಾತಾಡ್ತಾವಳೆ, ಕಾಂಪೌಂಡೆಲ್ಲ ಕೇಳಿಸ್ತದಲ್ಲ. ಏ ವೈದೇಹಿ, ಯಾಕೆ ಇಷ್ಟು ಜೋರು ಜೋರಾಗಿ ಮಾತಾಡ್ತಾ ಇದೆಯಾ? ಇದು ಯಾರು ಬಂದಿದ್ರೆ? ಓ, ಚೈತನ್ಯ ಅವರು ತವ್ರ ಮನೆಯವ್ರು ಯಾರೋ ಬಂದಿದ್ದಂಗವ್ರೆ, ಕಾರ್ಡ್ ಕೊಟ್ಬಿಟ್ಟೋಗವ್ರೆ.
ಅವ್ರ ತಾತನ ಬಂದಿದ್ನು.
ಓ, ಶಾನ್ ಬಗ್ರು ಬಂದಿದ್ರಾ? ಒಂದು ಮಾತು ಹೇಳೋಕ್ಕಾಗಿಲ್ಲ, ಫೋನ್ ಮಾಡಿ ಬರ್ತಾ ಇದ್ನಿ, ಅವ್ರು ಮಾತಾಡ್ಸಿ ಎಷ್ಟು ದಿನ ಆಯಿತು?
ಏನು ಆಯಪ್ಪನ್ ಮಾತಾಡ್ಸೋದು ನೀನು? ಏನು ಮಾತಾಡ್ಸೋದು? ಏನು ಆಸ್ತಿ ಕೊಟ್ಟವ್ ನಮ್ಗ? ಹಾ,
ಆಸ್ತಿ ಯಾವ ಆಸ್ತಿ? ಏನು ಆಸ್ತಿ? ಅದೇನೋ ಸರಿಯಾಗಿ ಮಾತಾಡೆ, ಅರ್ಥ ಆಗಂಗೆ.
ನೋಡು, ಇವಳು ಚೈತನ್ಯ ನಮ್ಮ ಮನೆಗಿರೋದು ಬೇಕಾಗಿಲ್ಲ. ಅವಳನ್ನ ಮನೆಯಿಂದ ಆಚೆಗಾಕು, ಆಚೆಗಾಕು ಮನೆಯಿಂದ. ನನಗೆ ಎದುರು ನಿಂತು ಮಾತಾಡ್ತಾಳೆ. ಎಷ್ಟು ಮಾತಾಡ್ತಾಳೆ ಗೊತ್ತಾ ಅವಳು? ಹಾ.
ನನಗೇನೋ ನಂಬಿಕೆ ಬರ್ತಾ ಇಲ್ಲಪ್ಪ, ಆ ಹುಡುಗಿ ಎದುರು ಮಾತಾಡ್ತಾಳೆ ಅಂತಂದ್ರೆ. ಹಾಂ ಚೈತನ್ಯ, ಬಾಮ ಇಲ್ಲಿ. ಯಾಕಮ್ಮ, ಏನಾಯ್ತು?
ಮವ, ನಮ್ಮ ತಾತನ ಬಂದಿದ್ರಲ್ಲ ಕಾರ್ಡ್ ಕೊಟ್ಬಿಟ್ಟು ಹೋಗೋಕ್ಕೆ. ನಮ್ಮ ತಾತನ ಬಂದಿದ್ರೆ ಅತ್ತೆ ಬರೀ ಆಸ್ತಿ ವಿಷಯನೇ, ಹೆಂಗೂ ಗಂಡು ಮಕ್ಳಿಲ್ಲೆಲ್ಲ ಆಸ್ತಿ ಯಾವಾಗ ಭಾಗ ಕೊಡ್ತೀರಾ, ಈ ಬೆಂಗಳೂರಾಗಿರೋದೇ ಕೊಟ್ಬಿಟ್ರೆ ನಮಗೆ, ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ. ಏನೋ ಯಾವಾಗ ಅಪರೂಪಕ್ಕೆ ಬಂದರು ಪ್ರೀತಿಯಿಂದ ಮಾತಾಡೋದು ಬಿಟ್ಬಿಟ್ಟು ಆಸ್ತಿ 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 ಅಂತ ಇದ್ರೆ ಇನ್ನೂ ಬೇಜಾರಾಗಲ್ಲೇನು ಮವ? ಅವ್ರು ಇಷ್ಟ ಇದ್ರೆ ಕೊಡಬೇಕು, ಇಲ್ಲಾಂದ್ರೆ ಸುಮ್ಮನೆ ಇರಬೇಕು. ಬಲವಂತವಾಗಿ ನಾವೇನು ಕೇಳೋದು? ಯಾಕೆ ಕೇಳ್ಬೇಕು ಅವ್ರನ್ನ?
ನೋಡು ಇದಿಹಿ, ನಾನು ಹೇಳೋದು ಒಂದು ಮಾತು. ಅವರು ಪ್ರೀತಿಯಿಂದ ಕೊಟ್ಟರೆ ಕೊಡಲಿ, ಬಿಟ್ಟರೆ ಬಿಡಲಿ. ಅವರ ಆಸ್ತಿ ನಮಗೆ ಅವಶ್ಯಕತೆ ಇಲ್ಲ. ಮನೆಗೆ ಬಂದವ್ರ ಹತ್ರ ಹೆಂಗೆ ಮಾತಾಡಬೇಕು ಅಂತ ಕಲಿ ಫಸ್ಟು. ಮನೆಯೊಳಗೆ ಎಲ್ಲರ ಹತ್ರ ಮಾತಾಡ್ದಂಗೆ ಮಾತಾಡಬಾರ್ದು. ಅವ್ರು ಏನು ಅನ್ಕೊಳಲ್ಲ, ಏನಪ್ಪ ಯಮ್ಮನ ಹಂಗೆ ಮಾತಾಡ್ತಾಳೆ, ಬರೀ ಆಸ್ತಿ ಆಸ್ತಿ ಅಂತ. ಎಂಥ ಜನನಪ್ಪ, ಎಂಥ ಮನೆ ಕೊಟ್ರಿ ನನ್ನ ಮೊಮ್ಮಗಳನ್ನ ಅಂತ ಅಯ್ಯಪ್ಪನ ಬೇಜಾರು ಮಾಡ್ಕೊಳಲ್ಲ. ಅಯ್ಯಪ್ಪನ ಎಷ್ಟು ತೂಕವಾದ ಮನುಷ್ಯನು ಅನ್ನೋದು ನಿನಗೆ ಅರ್ಥ ಆಗಲ್ಲ. ಆ ಅಯ್ಯಪ್ಪನ ಹತ್ರ ಏನು ಮಾತಾಡಬೇಕು ಏನು ಮಾತಾಡಬಾರ್ದು ಅನ್ನೋದು ಗೊತ್ತಾಗಲ್ಲ. ಏನಂತ ಮಾತಾಡ್ತಾ ಇದೀಯ ನೀನು? ನೀನು ಎಂಥ ಹೆಣ್ಮಕ್ಳಿಗೂ ಕೋಪ ಬರ್ತಿರ್ತದಾ? ನೀನು ಆಸ್ತಿ ಆಸ್ತಿ ಅಂತ ಕೇಳ್ತಾ ಇದ್ರೆ ನಾವೇನು ಆ ಹುಡುಗಿನ ಆಸ್ತಿಗೋಸ್ಕರ ಮದುವೆ ಮಾಡ್ಕೊಂಬಂದಿದ್ದೀರಾ? ದುಡಿಯೋ ಶಕ್ತಿ ಐತೆ, ದುಡಿತೀರಿ. ಇರೋದು ಒಬ್ಬ ಮಗನು ಸಾಕು, ಒಂದು ಮನೆ.
ಇಲ್ಲಿರೋ ಮನೆ ಕೊಡ್ತಾರಂತೆ ಎಪ್ಪನು, ಇಲ್ಲಿರೋ ಮನೆ. ಹ್ಞೂ, ಮೇಲೆ ಒಂದು ಪೋರ್ಷನ್ ಆದಂತೆ ಬಾಡಿಗೆ ಕೊಟ್ಟರಂತೆ, ಕೆಳಗಡೆ ಇರೋ ಪೋರ್ಷನ್ ಕೊಡ್ತಾರಂತೆ. ಏನಕ್ಕ ಒಂದು ಮನೆ ನಮ್ಕ? ಮೇಲ್ಗಡೆ ಒಂದು ಮನೆ, ಕೆಳಗಡೆ ಒಂದು ಮನೆ, ಏನಕ್ಕೆ ಬೇಕು?
ಅದು ಬೇಕಾಗಿಲ್ಲ ನಮ್ಗೆ. ಸುಮ್ಮನೆ ಇದ್ದೋ ಸರಿ. ನೀನು ಹೋಗಮ್ಮ ಒಳಕ್ಕೆ. ಥೂ, ನಿನ್ನ ಜನ್ಮಕ್ಕಷ್ಟು ನಿನಗೆ ಮಾನ ಮರ್ಯಾದೆ ಏನೂ ಇಲ್ಲೇನೆ? ನೀನೊಂದು ಹೆಣ್ಣ, ಏನಕ್ಕೆ ಹಿಂಗೆ ಉಗಿಸ್ಕೊಂತ ಇದೆಯಾ? ಯಾಕೋ ಈ ನಡುವೆ ನಂಗೆ ನಿನ್ನಿಂದ ಬೇಜಾರಾಗ್ಬಿಟ್ಟದಮ್ಮ. ಮನೆಗೆ ಬರಬೇಕಂದ್ರೆ ಬೇಜಾರು. ಅಲ್ಲೇ ಎಲ್ಲನ ಹಾಸ್ಪಿಟ್ಲಾಗ ಒಂದು ರೂಮಾಗ ಮಲ್ಕೊಂಬಿಡ್ಬೇಕು ಅನ್ಸೈತಿ. ಮನೆಗೆ ಬರೋದೇ ಬೇಡ ಅನ್ಸೈತಿ. ಆ ಶಾನ್ ಬಗ್ರೆ ಅದೆಷ್ಟು ಬೇಜಾರು ಮಾಡ್ಕೊಂಡು ಹೋದ್ರೆ ಏನೋ ನಿನ್ನ ಮಾತಿಗೆ.
ಹೋದ್ರೆ ಓದ್ತಾನೆ ಬಿಡು, ಬೇಜಾರು ಮಾಡ್ಕೊಂಡು.
ಅದೇನು ಜನ್ಮನೇ ನಿನ್ನ ಜನ್ಮ?
ಎಲ್ಲ ನಂದೇ ತಪ್ಪು ನೋಡಿ, ಹೆಂಗ್ ಗೊತ್ತಾನೆ.
ಮುಂದುವರಿಯುವುದು.